ಮನೆ ಮನೆ ಅಭಿಯಾನ ಮಾಡ್ತಾ ಇದ್ದಾರೆ BJP ಪಕ್ಷದವರು. ಯಾರು ವೋಟ್ ಮಾಡಬೇಕು ಅಂತ ಇದ್ದೀರಾ?
BJP ಮಾಡುವ.
BJP ಮಾಡಬೇಕು ಅಂತ ಇದ್ದಾರೆ. ಸರ್ ನಮಸ್ಕಾರ. ಹಾಗಾಗಿ ಈ ಸರಿ BJP ಮಾಡಬೇಕು ಅಂತ ಇದ್ದಾರೆ, ಕಾರಣ ಏನು ಸರ್?
ಕಾರಣ ಈ ಕಾಂಗ್ರೆಸ್ಗಿಂತ BJP ಉತ್ತಮವಾದ ಪಕ್ಷ ಅಂತ.
ಹಾಂ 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 ಹಾಗಾಗಿ ಹ್ಞೂ ಹ್ಞೂ
ಮೋದಿಯವರು ಒಳ್ಳೆ ಸರ್ಕಾರ ನಡೆಸ್ತಾ ಇದ್ದಾರೆ. ಈ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ಒಳ್ಳೆ ಆಡಳಿತ ನಮಗೆ ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ನಾವು BJPಗೆ ಹಾಕುವಂಥ ವ್ಯವಸ್ಥೆ ಮಾಡಿ.
ಈ ಸರಿ ನಿರ್ಧಾರ ಮಾಡಿದ್ರ. ಹಾಗೆಯೇ JDS ಕೂಡ ಮಿಂಗಲ್ ಆಗಿದೆ.
JDS, ನಾವು JDS ಅಲ್ಲೇ ಇದ್ದದ್ದು, ಈಗ BJPಗೆ ಇದಾಗಿದೆ.
ಎಸ್ ವೀಕ್ಷಕರಲ್ಲಿ ಏನು ನೋಡ್ತಾ ಇದ್ದೀರೋ ಇವತ್ತು ವೀಕ್ಷಕರು ಇವತ್ತೇನು ಇಲ್ಲಿ ನೋಡ್ತಾ ಇದ್ದೀರೋ, ಬನ್ನೂರಿನಲ್ಲಿ ತೆರಳಿ ಮನೆ ಮನೆಗೆ BJP ಕಾರ್ಯಕರ್ತರು, JDS ಕಾರ್ಯಕರ್ತರು ಇಬ್ಬರು ಕೂಡ ಇವತ್ತು ಇಲ್ಲಿ ಅಭಿಯಾನ ಮಾಡ್ತಾ ಇದ್ದಾರೆ. ಹಾಗೆಯೇ ಒಂದಷ್ಟು ಸಾರ್ವಜನಿಕರು ಕೂಡ ಇದ್ದಾರೆ, ಮಾತಾಡ್ಸೋಣ ಅವ್ರನ್ನ. ಸರ್ ನಮಸ್ಕಾರ, ಯಾರು ವೋಟ್ ಮಾಡ್ತೀರಾ ಸರ್ ಈ ಸರಿ?
ಇನ್ಯಾರು BJP sir.
ಕಾರಣ ಸರ್?
ಮಾಮೂಲಿ ಪಕ್ಷ ಅಂತಂದ್ರೆ ಯಾವುದು ಎಷ್ಟು ತೊಂದರೆಗಳು ಅನುಭವಿಸಿದೀವಲ್ವ.
ಓಕೆ.
ಬಾಲರಾಜ್ ಅವರೇ ಈಗ ನಮ್ಮ ನರಸೀಪುರ ಕ್ಷೇತ್ರದ ಕ್ಯಾಂಡಿಡೇಟು, ಚಾಮರಾಜನಗರ ಕ್ಷೇತ್ರದ್ದು ಅಭಿವೃದ್ಧಿಗಳು ನಮ್ಮಲ್ಲಿ ಬನ್ನೂರು ಕ್ಷೇತ್ರದಲ್ಲಿ ಯಾವುದೂ ಆಗಿಲ್ಲ.
ಹಾಂ ಹಾಂ ಓಕೆ ಓಕೆ.
ಆ ಕಾರಣದಿಂದ ಬಾಲರಾಜ್ ಅವ್ರಿಗೆ ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ತಾವು ಯಾವ ಗ್ರಾಮ?
ಸರ್, ನಮ್ಮ ಮಾದಗಳಿ ಗ್ರಾಮ.
ಓಕೆ ವೀಕ್ಷಕ ನಮಸ್ಕಾರ, ಇನ್ನೊಬ್ಬರು ಇಲ್ಲಿ ಮಾತಾಡ್ಸೋಣ. ಹಾಗೆಯೇ ಇಲ್ಲಿ ಬಂದಂತಹ ನಮ್ಮ ಮಾಧ್ಯಮ ಮಿತ್ರರು ಇದ್ರು ಕೂಡ ರಾಜೇಂದ್ರ ಇದ್ದಾರೆ. ರಾಜೇಂದ್ರ ನಮಸ್ಕಾರ. ನನ್ನ ಮಾಧ್ಯಮ ಮಿತ್ರರು ತಾವು ಈ ಸರಿ ತಾವು ಯಾರು ವೋಟ್ ಮಾಡಬೇಕು ಅಂತ ಇದ್ದೀರಾ?
ನರೇಂದ್ರ ಮೋದಿ ಅವರ ಒಂದು ಕೇಂದ್ರ ಸರ್ಕಾರದಲ್ಲಿ ಅವ್ರದ್ದು ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ನಮ್ದು ಏನಿದ್ರು.